ಇವತ್ತಿನ ದಿವಸ All India Muslim Development Association Kalaburagi ಜಿಲ್ಲೆಯಲ್ಲಿ ಜಾರಿಗೆ ಬಂದಿದೆ. ಇವತ್ತಿನ ದಿನ ಮೊದಲನೆಯದಾಗಿ ಖಾಜಿ ಆಜಮ್ ಸಿದ್ದಿಕಿ ಕಲಬುರಗಿ ಇವರಿಗೆ ಜಿಲ್ಲಾ ಅಧ್ಯಕ್ಷರಾಗಿ ನೇಮಿಸಿದ್ದಾರೆ. ಇವರಿಗೆ ನನ್ನ ವತಿಯಿಂದ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಆಳಂದ್ ತಾಲೂಕಿನ ಮದರ್ ಶೇಖ್ ರವರಿಗೂ ತಾಲೂಕು ಅಧ್ಯಕ್ಷರಾಗಿ ನೇಮಿಸಿದ್ದಾರೆ. ಅವರಿಗೂ ನನ್ನ ವತಿಯಿಂದ ಶುಭಾಶಯಗಳು ಕೋರುತ್ತಾ ಮತ್ತು ಖಾಲಿಕ್ ಸಾಹೇಬರಿಗೂ ಕೂಡ ಶುಭಾಶಯಗಳು ಕೋರುತ್ತಾ, ಈ ಒಂದು All India Muslim Development Forum ಬಂದದ್ದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಈ ಮುಸ್ಲಿಂ ಸಮುದಾಯಕ್ಕೆ ಏನಾದರೂ ತೊಂದರೆಯಾದರೆ ಮತ್ತು ಅವರ ಡೆವಲಪ್ಮೆಂಟ್ಗೋಸ್ಕರ ಇವರು ಅವರ ಹಕ್ಕಿನಗೋಸ್ಕರ ಇವರು ಹೋರಾಡುತ್ತಾರೆ. ಈ ಒಂದು ಅಸೋಸಿಯೇಷನ್ ಅವಶ್ಯಕತೆವಾಗಿದ್ದು, ಎಷ್ಟೋ ಅಸೋಸಿಯೇಷನ್ಗಳು ಇದ್ದು ಕೆಲಸ ಬರೀ ಫೇಸ್ಬುಕ್ಕಿನಲ್ಲಿ, ಯೂಟ್ಯೂಬಿನಲ್ಲಿ ಬರುತ್ತವೆ, ಕೆಲಸ ಮಾಡಲ್ಲ ಇವರು. ನಾನು ಇವರಿಗೆ ಒಂದು ಮನವಿ ಮಾಡ್ತೇನೆ, ಒಳ್ಳೆಯ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಇವರೆಲ್ಲಕ್ಕೂ ಎಲ್ಲರ ಜೊತೆ ಬಡ ಕೆಳಗಿನ ವಿದ್ಯಾರ್ಥಿಗಳು ಈ ಸಮಸ್ಯೆಗಳಿರಲಿ ಮತ್ತು ಆರೋಗ್ಯಕರವಾದಂಥ ಸಮಸ್ಯೆಗಳಿರಲಿ ಮತ್ತು ಎಲ್ಲ ರೀತಿಯಾಗಿ ಇವರು ಎಲ್ಲರನ್ನು ತೆಗೆದುಕೊಂಡು ಸಮಾಜದ ಏಳಿಗೆಗಾಗಿ ಹೋರಾಡಬೇಕೆಂದು, ಕಾನೂನು ಚೌಕಟ್ಟಿನಲ್ಲಿ ಹೋರಾಡಬೇಕು ಮತ್ತು ಅದೇ ರೀತಿಯಾಗಿ ಶಾಂತಿಯುತವಾಗಿ ಕಾನೂನು ಚೌಕಟ್ಟಿನೊಳಗೆ ಹೋರಾಡಬೇಕು. ಮತ್ತು ಅದೇ ರೀತಿಯಾಗಿ ಇವತ್ತಿನ ಯುವ ಜನತೆ ದುಶ್ಚಟಗಳಿಗೆ ಭಾಳ ಬಲಿಯಾಗ್ತಾ ಇದ್ದಾರೆ. ಅಂಥ ದುಶ್ಚಟಗಳ ಬಗ್ಗೆಯೂ ಕೂಡ ಇವರು ತಮ್ಮ ಈ ಅಸೋಸಿಯೇಷನ್ ಕಡೆಯಿಂದ ಹೆಲ್ತ್ ಎಜುಕೇಷನ್ ಅವೇರ್ನೆಸ್ ಕ್ಯಾಂಪ್ಗಳು ಕೂಡ ಏರ್ಪಡಿಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ನಾಂದಿ ಹಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಇಂದು All India Muslim Development ಫೋರಮ್ನ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ಹಿರಿಯ ಸಹೋದರರಾದ ಅಜಮ್ ಖಾಜಿ ಸಿದ್ದಿಕಿ ಸಾಹೇಬ್ರೆ ಅವರಿಗೆ, ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಅವರಿಗೆ ನಮ್ಮ Aland All India Muslim Development Forum committee ವತಿಯಿಂದ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನನ್ನನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಹನವಾಜ್ ಮುಲ್ಲಾ ಮತ್ತು ನಮ್ಮ ಸಂಯೋಜಕರಾದಂಥ ಮತ್ತು ನಮ್ಮ ಇನ್ಚಾರ್ಜರಾದಂಥ ನಮ್ಮ ಖಾಲಿಕ್ ಸಾಹೇಬರರ ಸತತ ಪ್ರಯತ್ನದಿಂದ ನಮ್ಮನ್ನು ಆಳಂದ್ ತಾಲೂಕಿನ ಅಧ್ಯಕ್ಷರಾಗಿ ನೇಮಕ ಮಾಡಿರ್ತಕ್ಕಂಥ ಖಾಲಿಕ್ ಸಾಹೇಬ್ರೆ ಅವರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಸಂಘಟನೆಯಲ್ಲಿ ಇರುವಂತಹ ಎಲ್ಲ ನಮ್ಮ ಜವಾಬ್ದಾರಸ್ಥರು ಅವರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ, ಇವರು ಮುಂದೆ ಕೊಟ್ಟಂಥ ದಾರಿ ಹಾಕಿಕೊಟ್ಟಂಥ ದಾರಿ ಮೇಲೆ ನಡೆದು ನಾಂದಿ ಹಾಡುವ ಕೆಲಸ ನಾನು ಮಾಡ್ತೇನೆ. ಈ ಸಂಘಟನೆಯಲ್ಲಿ ನಾ ಯಾವತ್ತೂ ಕೂಡ ರೋಡ್ ಮೇಲೆ ಆಗಲಿ ಮತ್ತು ಬೀದಿಗಳಲ್ಲಿ ಇಳಿದು ಈ ಸಮಾಜಕ್ಕಾಗಿ ನಾನು ಪರಿಶ್ರಮ ಮಾಡ್ತೇನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.